ಹೌದು, ನಾವು ನಿಜ ಹೇಳ್ತೀವಿ, ಸತ್ಯದ ಮೇಲೆ ಹೇಳ್ತೀವಿ.
ಗೊತ್ತಿಲ್ಲಾರ್ದೆ ಮಾತಾಡಿದ್ರೆ ಗೊತ್ತಿದ್ದು ಮಾತಾಡ್ತಾ ಇದ್ದಾರೆ.
ಸಭಾಪತಿಗಳೇ,
ನೀವ್ ಯಾರ್ರಿ?
ಅವ್ರ ಕಾಲಕ್ಕೆ
ಸುಳ್ಳು
ಸಭಾಪತಿಗಳೇ,
ಮಾಡಿರ್ತಕ್ಕಂಥದ್ದು ಆನ್ ರೆಕಾರ್ಡ್ ಇದೆ.
ಸುಳ್ಳು ಇಲ್ಲೇ ಸುಳ್ಳು ಹೇಳ್ಕೊಂಡು ಸಿಗಾಕೊಂಡಿದ್ದೀರಲ್ಲ ಇಲ್ಲಿ.
ನಿಮ್ ಕಾಲಕ್ಕೆ ಮಾಡಿರ್ತಕ್ಕಂಥ it's on record.
ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತಾಡಿ ಇಲ್ಲಿ ಸಿಗಾಕೊಂಡಿದ್ದೀರಲ್ಲ ಈಗ.
ಯಾಕೆ ಮಾತಾಡ್ತೀರಿ? ಸುಳ್ಳು ಹೇಳಿಕೊಳ್ಳಿ ಯಾಕೆ ಕೊಡ್ತೀರಿ?
ಸಭಾ ಸಭಾಪತಿಗಳೇ, ಈಗ ಅವ್ರು ಹೇಳಿದ್ದೇ ಸತ್ಯ ಆಗಲಿ. ಯಾಕೆಂದ್ರೆ ಯಾವುದೇ ಪರಮಾಧಿಕಾರ ಪರಮಾಧಿಕಾರ ಇಲ್ಲ ಅಂತಾದ್ರೆ
ಅಲ್ಲ ಸಭಾಪತಿಯವರೇ, ಸಭಾಪತಿಯವರೇ, ಇಲ್ಲಿ
ಇಲ್ಲಿ ನೋಡಿ, ನಿಮ್ಮ ಎದುರಲ್ಲಿ ಆಗಿರೋದು.
ಸಭಾಪತಿಗಳೇ, ನಮ್ಗೆ ಉತ್ತರ
ಇಲ್ಲಿ
ಇಲ್ಲಿ ಹೇಳ್ತೀನಿ ನಾನು, ಇಲ್ಲಿ
ಕೊಡ್ಲಿಕ್ಕೆ
ಇದು ಪಾಯಿಂಟ್ ಆಫ್ ಆರ್ಡರ್
on record, it
ನಾಯಕರೇ,
point of order ಇದ್ದಿದ್ದು ಕೊಡಿ Sir.
is on record.
ಈಗ ಸಭಾಪತಿಗಳೇ,
ಗೆಜೆಟ್ ಕಾಪಿನೇ ಕಳಿಸ್ತೀನಿ.
ಪಾಯಿಂಟ್ ಆಫ್ ಆರ್ಡರ್ ಏನಿದೆ ಕೊಡಿ, ಕೊಡಿ.
ಅವರು ವಿಘ್ನ ಸಂತೋಷಿಗಳಿದ್ದಾರೆ, ಈ ಸಭೆ ನಡಿಬಾರ್ದು ಅನ್ನುವಂಥ ದುರುದ್ದೇಶ ಇದೆ, ಸತ್ಯವನ್ನು
ಕಳಿಸಿದ್ರೆ ನಿಮ್ಗೆ
ಏ ಬರ ತಗೊಂಡು
ಅರಗಿಸ್ಕೊಳಕ್ ಆಗದೆ ಇರುವಂತ ಅಸಹಾಯಕತೆ ಕಾಡ್ತಾ ಇದೆ.
ಕೊಡೋರು.
ಅದಕ್ಕಾಗಿ ಅವರು ಸತ್ಯ ಹೇಳೋದನ್ನ ಬಾಯಿ ಮುಚ್ಚಿಸ್ಬೇಕು ಅಂತ ಪದೇ
ಅಸಹಾಯಕತೆ ಏನಿಲ್ಲ ನೋಡಿ, ಎಲ್ಲ ಅಸಹಾಯಕತೆ ಇಲ್ಲ.
ದಾಖಲೆಗಳಿವೆ,
ಪದೇ ಪದೇ ಪದೇ
ಇಲ್ಲ ನೋಡಿ,
ಸತ್ಯವನ್ನು ಮರಿಮಾಚಿ
ಡಿಸ್ಟರ್ಬ್ ಮಾಡ್ತಿದ್ದಾರೆ.
ಇಷ್ಟೆಲ್ಲ ನೋಡಿ, ಇಷ್ಟೆಲ್ಲ ಸ್ಟಾಕ್ ಇರ್ತಕ್ಕಂಥ
ಅವರಿಗೆ
ಜನರನ್ನ ದಾರಿಗೆ ದಾರಿ
ನಮ್ಮ ಹತ್ರ ಸ್ಟಾಕ್ ಇದೆ
ಅವರಿಗೆ ಸತ್ಯವನ್ನು
ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಮಾಡ್ಲಿಕ್ಕೆ. ನೀವು ಅಸಹಾಯಕರಾಗಿ
ಅರಗಿಸ್ಕೊಳ್ಳುವಂತ ಸಾಮರ್ಥ್ಯ
ಇವರು ಬರೀ ಸುಳ್ಳಿನ
ಸುಳ್ಳು ಹೇಳ್ತಾ ಇದ್ರಿ,
ಇಲ್ಲ.
ಕತೆ, ಬಿಜೆಪಿ
ನೀವು ದಾರಿ ತಪ್ಪಿಸ್ತಾ
ನಿಮ್ಮ
ಅವ್ರ ಸುಳ್ಳಿನ ಕತೆ,
ಇದ್ರಿ, ಜನರು ದಾರಿ ತಪ್ಪಿಸಕ್ಕಂತ
ಕಲಬುರಗಿ ಜಿಲ್ಲೆ ಓಟಿನ
ಸುಳ್ಳಿನ ಕತೆ,
ಕೆಲಸ ಮಾಡ್ತಾ ಇದ್ರಿ,
ಗುಲಾಮರಾಗಿ
ಸುಳ್ಳಿನ ಬುನಾದಿ
ದಾರಿ
ಓಟಿನ ಗುಲಾಮರಾಗಿ
ಮೇಲೆ
ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಮಾಡ್ತಾ ಇದ್ರಿ.
ದೇಶ ಹಾಳು ಮಾಡೋ ಕೆಲಸನ ದಯಮಾಡಿ
ನೀವು
ನಡೆಯಲ್ಲ ಇದು.
ಯಾರು ಮಾಡಬಾರ್ದು.
ಮಾಡೋದು ಇಡೀ ರಾಜ್ಯವನ್ನು ಹಾಳು
ನಿಮ್ ಬಂದ
ಓಟಿನ ಗುಲಾಮರಾಗಿ
ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಿ,
ಅಧಿಕಾರಿ
ದೇಶ ಹಾಳು ಮಾಡೋ
ನೀವು ಮಾಡ್ತಾ ಇದ್ರಿ.
ಜನ ಅವ್ರ ಸರ್ಕಾರ ಶಿಕ್ಷೆ ಕೊಡ್ತಾರೆ
ಕೆಲಸ ದಯಮಾಡಿ ಯಾರು ಮಾಡಬೇಡಿ. ಬಾಂಗ್ಲಾದೇಶದಲ್ಲಿ ಆಗ್ತಿರೋದು ಎಚ್ಚರಿಕೆ ಗಂಟೆ ಆಗ್ಬೇಕು, ಪಾಕಿಸ್ತಾನದಲ್ಲಿ ಆಗ್ತಿರೋದು ಎಚ್ಚರಿಕೆ ಗಂಟೆ ಆಗ್ಬೇಕು.
ನೀವು ಜನರು ಅಸಹಾಯಕರು ಮಾಡ್ತಾ ಇದ್ರಿ ನೀವು.
ನಾಳೆ ಅವ್ರು ಕಾಂಗ್ರೆಸ್ ಅಂತ ನೋಡಲ್ಲ, ಬಿಜೆಪಿ ಅಂತ ನೋಡಲ್ಲ, ಕಾಫಿರ್ನೋ ಅಲ್ಲೋ.
ನೋಡಿ, ಯಾರ್ಯಾರ ಕಾಲಕ್ಕೆ ಎಷ್ಟೆಷ್ಟಿದೆ ಇಲ್ಲಿ it is on record.
ಬಿಜೆ BJP ಅವ್ರದ್ದು ಬರೀ ಇದು ತೋರಿಕೆ ಮಾತು.
ಯಾರ್ಯಾರ ಕಾಲಕ್ಕೆ ಎಷ್ಟೆಷ್ಟಿದೆ ಹೇಳಿ. ವರ್ಷ ಇದೆ ಅದು.
ಒಂದ್ ನಿಮಿಷ ನಡಿ.
ನೋಡ್ಕೊಳ್ಳಿ ನೀವು, ಬೇಕಾದ್ರೆ ಕಳ್ಸೋ ನಿಮ್ಗೆ.
ಈಗ ಎರಡ್ ಸಾವಿರ ಹದಿಮೂರಲ್ಲಿ ಆಯ್ತು, ಈಗ ಹತ್ತು ವರ್ಷ ನಿಮ್ ಸರ್ಕಾರ ಇದೆ, ಯಾಕ್ರಿ ನೀವು ಚೇಂಜ್ ಮಾಡಿಲ್ಲ?
ಈಗ ಈಗ ಅವ್ರ ಅವರು ನಾಳೆ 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 ಅವ್ರು ಕಾಂಗ್ರೆಸ್ ಅಂತ ನೋಡಲ್ಲ, ಬಿಜೆಪಿ ಅಂತ
ನೀವ್ಯಾಕೆ ಚೇಂಜ್ ಮಾಡಿಲ್ಲ? ಏ ಯಾಕೆ ಮಾಡಿಲ್ಲ?
ಯಾರು ನೀವು ಹೆಂಗೆ ಹೇಳಿ
ನೋಡಲ್ಲ,
ಕೇಂದ್ರದಲ್ಲಿ ಮೋದಿ
ಸರ್?
ಇವ್ರು
ನಿಮಗೆ ನಿಮಗೆ
ಸರ್ಕಾರ ಇದೆಯಲ್ಲ, ಈಗ ಮೋದಿ
ಕಾಫೀರ್ ಅಂತ ನೋಡಿ ಟ್ರೀಟ್ಮೆಂಟ್
ನಿಮ್ಮಿಂದ ಬರ್ತಾರೆ
ಸರ್ಕಾರ
ಮಾಡ್ತಾರೆ ನಿಮ್ಗೆ.
ಜನರು.
ಇದೆಯಲ್ಲ,
ನಿಮಗೆ ಹೇಳಿ ಸರ್, ನೀವು ಮಾಡಿ
ಇವ್ರು
ಮತ್ತೆ ನಿಮ್ ಬಾಸ್
ತಪ್ಪು,
ಕಾಫೀರ್ ಅಂತ
ಕಾಳಜಿ
ನೀವು
ನೋಡ್ತಾರೆ.
ಇದೆಯಲ್ಲ,
ಅವ್ರ
ಮಾಡಿರ್ತಕ್ಕಂಥ ತಪ್ಪು ನೀವು
ಏನ್ರಿ ಕತ್ತೆ ಕಾಯ್ತಾ ಇದ್ದೀರಾ?
ದೃಷ್ಟಿನಲ್ಲಿ ನಾನು ಕಾಫೀರ್,
ಅನಿಸ್ಬೇಕಾಗ್ತದ, ನಿಮ್ಮ ವಿರುದ್ಧ ಬರ್ತದೆ.
ಏ ಕೇಂದ್ರದಲ್ಲಿ
ನೀವು ಕಾಫೀರ್.
ಇಲ್ಲ, ಈ ಇಲ್ಲ, ಈ ವಿಷಯಗಳು ಹೇಳೇ
ನಿಮ್ದೇ ಸರ್ಕಾರ ಇರೋದು, ಏನ್ ಕತ್ತೆ ಕಾಯ್ತಾ
ಅವ್ರ ದೃಷ್ಟಿಯಲ್ಲಿ,
ನೀವು
ಇದ್ದೀರಾ?
ಸಭಾಪತಿಗಳೇ,
ಚುನಾವಣೆಯಲ್ಲಿ ಸೋತಿದ್ರಿ.
ನಿಮ್ಮ ದೃಷ್ಟಿಯಲ್ಲಿ ನಾನು ಕಾಫೀರ್, ಪಕ್ಕದಲ್ಲಿರೋ
ಇದು ದುಂಡಾವರ್ತಿ ತಾನೇ? ಇದು ಇದು
ಇಲ್ಲ,
ಸುಧಾಕರ್ ಕಾಫೀರು.
ದುಂಡಾವರ್ತಿ ತಾನೇ?
ಜನರು ದಾರಿ ತಪ್ಪಿಸ್ತಕ್ಕಂಥ ಚುನಾವಣೆಯಲ್ಲಿ ಸೋತಿದ್ರಿ, ಇನ್ನು ನಿಮ್ಗೆ ಬುದ್ಧಿ ಬಂದಿಲ್ಲ.
ನೀವು ಅವಕಾಶ ಕೊಟ್ಟಿದ್ದೀರಾ ಅವ್ರಿಗೆ ಮಾತಾಡಕ್ಕೆ? ಆ ಅಲ್ಲ, ನಾನ್ ತಮಗೆ ಹೇಳು.
ಇಲ್ಲ, ಈ ವಿಷಯಗಳನ್ನ ಇಟ್ಕೊಂಡು ಚುನಾವಣೆಯಲ್ಲಿ ಹೋಗಿ ಸೋತಿದ್ರಿ ನೀವು.
ಈಗ ನಿಮ್ ಜ್ಞಾನೋದಯ ಆಗಿದೆ. ಇಷ್ಟು ವರ್ಷ ಕತ್ತೆ ಕಾಯ್ತಾ ಇದ್ದೀರಾ ಹತ್ತು ವರ್ಷ.
ಮೂರು ಚುನಾವಣೆಗಳಲ್ಲಿ ಸೋತಿದ್ರಿ, ಜನರು ನಿಮ್ಗೆ ಉತ್ತರ ಕೊಟ್ಟಿದ್ದಾರೆ, ಆದ್ರೂ ಬುದ್ಧಿ ಬಂದಿಲ್ಲ ನಿಮ್ಗೆ.
They want to keep.